ಪ್ಲೀಸ್.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಅಮ್ಮ ನಿನ್ಗೆ ಮಾತಾಡಕ್ಕೆ ಏನು ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ
ಇಲ್ಲೇ ನಿಂತಿತ್ತು. ಒಂದ ಮಾಡಕ
ಅನ್ನ ಮಾಡಕ್ ಬಂದಿರಂತೆ. ಅದೇಳಿ
ಅದು ಗಂಟ್ಲು ಸರಿ ಇಲ್ಲ.
ಹೇಳೇನು ಹೇಳಪ್ಪ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to RamyaPatel YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಎಲ್ಲ ಚೆನ್ನಾಗಿದ್ದೀವಿ. ನಾವು ಇವತ್ತು ಪಕ್ಷಕ್ಕೆ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೀವಿ. ಹಬ್ಬ ಎಡೆ ಎಲ್ಲ ಇಕ್ಬೇಕು ಈವ್ನಿಂಗು. ಸೊ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೋತೈತೆ. ನಾವು ಇವತ್ತು ಫುಲ್ ಫ್ರೀ ಬರ್ಡು, ಏನು ಮಾಡುವಾಗಿಲ್ಲ.
ಹಾಂ ಹಾಂ
ಹಾಯ್,
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಇದ್ಯಾರಿದು? ಹಾಯ್ ಅಕ್ಕ.
ಹಾಯ್.
ಈಗ ಹೆಂಗಿರು ಪಕ್ಷಕ್ಕೆಲ್ಲ ಮಾಡ್ತಿದ್ದೀರಲ್ವಾ, ನಿಮ್ಮ ಸೈಡು ಅಂದರೆ ಇಲ್ಲಿ ನಮ್ಮಮ್ಮ ಒಂಥರ ಮಾಡ್ತಾರೆ, ನೀವೇ ಸ್ವಲ್ಪ ಒಂಥರ ಮಾಡ್ತೀರಲ್ವಾ. ನಾನಂತೂ ಇಂದು ಡಿಫ್ರೆಂಟಾಗಿ ಮಾಡ್ತೀನಿ. ನೀವು ಹೆಂಗೆ ಮಾಡ್ತೀರಾ ಅನ್ನೋದನ್ನ ಹಂಗೆ ಸ್ವಲ್ಪ ನನ್ನ ಫಾಲೋವರ್ಸ್ಗೆ ಹೇಳ್ಕೊಡಿ.
ನಾವು ಮಟನ್ ಸಾಂಬಾರಿಗೆ ಫಸ್ಟು ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಹುರಿದ್ಬಿಟ್ಟು ಆಮೇಲೆ ಮಾಂಸ ಹಾಕಿ ಚೆನ್ನಾಗಿ ಹುರಿತೀವಿ.
ಹ್ಞೂ
ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಈರುಳ್ಳಿ ಹಾಕೊಂಡು ರುಬ್ಬಿಟ್ಟು ಅದನ್ನು ಹಾಕ್ತೀವಿ.
ಹ್ಞೂ
ಆಮೇಲೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ, ಕಡಲೆ ಎಲ್ಲನ ಹಾಕಿ ರುಬ್ಬಿ, ಇದು ವಿಷಲ್ ಬಂದಾದಮೇಲೆ ಎಲ್ಲ ರುಬ್ಬಿ ಅದನ್ನು ಮಸಾಲೆ ಹಾಕಿ ಉಪ್ಪು ಹಾಕಿ ಇಡ್ತೀವಿ.
ಹ್ಞೂ ಹ್ಞೂ
ಅದು ಮಟನ್ ಸಾಂಬಾರು.
ಓ, ಎಲ್ರು ಚಪ್ಪಾಳೆ ಹಾಕಿ, ಚಪ್ಪಾಳೆ ಹಾಕಿ.
ಹಾಂ, ಇಲ್ಲ, ಇದು ಗೊಜ್ಜು, ಮ ಇದು ಬೋಟಿ ಗೊಜ್ಜು.
ಬೋಟಿ ಗೊಜ್ಜು ನನ್ನ ಫೇವ್ರೆಟ್.
ಹಾಂ, ಬೋಟಿ ಗೊಜ್ಜು. ಬೋಟಿ ಗೊಜ್ಜಿಗೆ ಏನು ಮಾಡ್ತೀವಿ, ಫಸ್ಟು ಒಂದು ಪಾತ್ರೆ ಇದೆಲ್ಲ ಇದು ಬೋಟಿ ಗೊಜ್ಜಿಗೆ ಒಂದೂವರೆ ಕೆ ಜಿಗೆ ಬೋಟಿ ಗೊಜ್ಜಿಗೆ ಹಾಕೊಂಡಿದ್ದೀವಿ.
ಹ್ಞೂ ಇದೆಷ್ಟು ಕೆ ಜಿಗೆ ಎಲ್ಲ ಹಾಕಿರೋದು? ಆ ಕೊತ್ತಂಬರಿ ಸೊಪ್ಪು ತೆಗಿಯಮ್ಮ.
ಹ್ಞೂ
ಕಾಯಿ, ಕಡಲೆ, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ.
ಹ್ಞೂ ಶುಂಠಿ. ಹ್ಞೂ ಆದರೆ ಎಲ್ಲ ಅದೇ ಅದೇ ಎಲ್ಲ ಮೆಟೀರಿಯಲ್ ಅದೇ ಆದ್ರೂ ಮಾಡೋ ಮೆಥಡೇ ಬೇರೆ.
ಹ್ಞೂ ಮೆಟೀರಿಯಲು ಅಮ್ಮ, ಮೆಟೀರಿಯಲ್.
ಹ್ಞೂ ಹಾಂ, ಸಾಂಬಾರು ಇದೆಲ್ಲ ಒಂದೇ ಆದ್ರೂ ಮಾಡೋ ಮೆಥಡೇ ಬೇರೆ.
ಹಾಂ
ಎಣ್ಣೆ ಬಿಟ್ಬಿಟ್ಟು ಅದಕ್ಕೆ ಮಟನ್ ಹಾಕಿ ಹುರಿತೀವಿ.
ಹ್ಞೂ
ಕುಕ್ಕರಲ್ಲಿ ವಿಷಲ್ ಬರ್ಸ್ತೀವಿ. ವಿಷಲ್ ಬರ್ಸ್ಬಿಟ್ಟು ಏನು ಮಾಡ್ತೀವಿ, ಅದಕ್ಕೆ ಬಟಾಣಿ ಕಾಳು ಎಲ್ಲನ ಹಾಕಿ ವಿಷಲ್ ಬರ್ಸೋದು ಮಟನ್ನ ಬೇರೆ ಇಡ್ತೀವಿ.
ಹ್ಞೂ
ಒಂದು ಪಾತ್ರೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ ಹುರಿದ್ಬಿಟ್ಟು ಈ ಇದು ಹೆಚ್ಕೊಂಡಿರ್ತೀವಲ್ಲ ಬಾಳೆಕಾಯಿ ಆಲೂಗೆಡ್ಡೆ ಎಲ್ಲ ಹೆಚ್ಚಿರ್ತೀವಲ್ಲ ಅದನ್ನೆಲ್ಲ ಹಾಕ್ತೀವಿ.
ಹ್ಮ್
ಹಾಕಿ ಅದೆಲ್ಲ ಇದೆಲ್ಲ ಹಾಡು ಇದು ಮಸಾಲೆ ಐಟಮ್ಸ್ ಎಲ್ಲ ಆಡಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀವಿ.
ಹ್ಮ್
ಹಾಕ್ಬಿಟ್ಟು ಅದೆಲ್ಲ ರುಬ್ಬೆಲ್ಲ ಆದಮೇಲೆ ಈ ಮಟನ್ನ ಬೇಯಿಸಿರೋ ಮಟನ್ ಹಾಕ್ಬಿಟ್ಟು ಆಮೇಲೆ ಅದೆಲ್ಲ ಕುದ್ದೆಲ್ಲ ಆದಮೇಲೆ ನಾವೇನು ಮಾಡ್ತೀವಿ, ಮರಿ ಕುದ್ದಿದಾಗ ರಕ್ತ ಬಂದಿರುತ್ತಲ್ಲ ಅದೇ ಹಸಿ ರಕ್ತ ಹಾಗೆ ಇಟ್ಟಿರ್ತೀವಿ. ಹಸಿ ರಕ್ತಕ್ಕೆ ಏನು ಮಾಡ್ತೀವಿ, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಳಗಡೆಗೆ ಅದು ಗೊಜ್ಜೆಲ್ಲ ಮರಳೆಲ್ಲ ಆದಮೇಲೆ ಅದನ್ನು ತೆಗೆದು ಒಳಗಡೆಗೆ ಹಾಕಿ ಒಂದೆರಡು ಕುದಿ ಬಂದಮೇಲೆ ಮುಚ್ತೀವಿ.
ಹ್ಮ್
ತುಂಬ ಚೆನ್ನಾಗಿರುತ್ತೆ. ಹಸಿ ರಕ್ತನೇ ಕಾಯಿ ತುರಿ ಒಳಗಡೆಗೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಆಕ್ಚುಲಿ ಏನ್ ಗೊತ್ತಾ, ನಮ್ಮಪ್ಪ ಮನೇಲಿ ರಕ್ತನ ನಾವು ಚೆನ್ನಾಗಿ ಬೇಯಿಸ್ತಿದ್ವಿ, ನಾವು ಬೇಯಿಸ್ಬಿಟ್ಟು ಮಾಡ್ತೀವಿ. ಇಲ್ಲಿ ಇವರು ಚೆನ್ನಾಗಿ ಕ್ಯೂಚ್ಬಿಟ್ಟು ಮಾಡ್ತಾರೆ. ಇದು ಟೇಸ್ಟ್ ಚೆನ್ನಾಗಿರುತ್ತೆ, ಕ್ಯೂಚ್ಬಿಟ್ಟು ಮಾಡಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮ ಹೇಳ್ಕೊಟ್ಟಿರೋದು.
ಹೌದು.
ಹ್ಮ್ ಅಮ್ಮ ಒಂದ್ ಚಾಲೆಂಜ್ ಕಣಮ್ಮ.
ಏನಪ್ಪ?
ಈಗೆಲ್ಲ ಸಾಂಗ್ ಟ್ರೆಂಡಿ ಹಂಗೈತಲ್ಲ, ಹೂವಿನ ಬೇಳದಂತೆ ಆ ಸಾಂಗ್ ಹೇಳಮ್ಮ.
ಹ್ಮ್ ಏ ನಂಗೆ ಹೇಳಕ್ ಬರಲ್ಲ.
ಏ ಇರ್ಲಿ ಹೇಳಮ್ಮ. ಅಕ್ಕ ಹೇಳಕ್ಕ, ಅಕ್ಕ ಅಕ್ಕ ಹೇಳಕ್ಕ ನೀವು.
ಅಯ್ಯ ನಂಗೆ
ಹಾ ಹೇಳಲ್ವಾ ನೀವು? ಅವ್ರು ಬಿಡ್ರಿ ನಾಚ್ಕೋತಾರೆ ಅವರೆಲ್ಲ, ಹೇಳಲ್ಲ. ಇನ್ನೂ ಒಂದ್ ಪಕ್ಷ ನಮ್ಮ ಅಮ್ಮ, ನಾನ್ ಹೇಳ್ತೀನಿ, ನೀವ್ ಹೇಳ್ರಿ.
ನೀನ್ ಹೇಳ್, ನೀನ್ ಹೇಳ್ಬಿಡು.
ನೀವೆಲ್ಲ ಹೇಳದ್ಮೇಲೆ ನಾನು ಹೇಳ್ತೀನಿ.
ಅಯ್ಯ ನಂಗೆ ಬರಲ್ಲಪ್ಪ.
ನೀವು ಒಂದ್ ಎರಡ್ ಲೈನ್ ಹೇಳಮ್ಮ ಅಮ್ಮ ಪ್ಲೀಸ್.
ಹ್ಮ್ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಅಮ್ಮ ಇನ್ನೊಂದ್ ಎರಡ್ ಲೈನ್ ಹೇಳಮ್ಮ. ಅಮ್ಮ ಒಂದ್ ಎರಡ್ ಲೈನ್ ಹೇಳಮ್ಮ.
ಬರ ಬರಲ್ಲ ಮರ್ತ್ಬಿಟ್ಟಿದ್ದೀನಿ.
ನೀವ್ ಅಷ್ಟ್ ಚೆನ್ನಾಗಿ ಹೇಳಿದ್ರೆ ನಾನು ಸರಿಗಮಪ್ಪ ಆಗಿ ಕರ್ಕೊಂಡೋಗಿ ಕೂರಿಸ್ತೀನಿ ಈ ಸಲ.
ಬೇಡ ಬೇಡ, ನಾನು ನಾನು ನೀನು ನೀನು ಸರಿಗಮ ಕೂರ್ಸ್ಬಿಡ್ತೀಯ ಅಂತಾನೆ ನಾನು ಹೇಳಲ್ಲ.
ಎಲ್ರಿಗೂ ಚಾಲೆಂಜ್, ಯಾರ್ಯಾರು ಹೆಂಗ್ ಹೆಂಗ್ ಹೇಳ್ತಾರೆ ಅಂತ. ಪಿಂಕಿ ಕನಿ ಈ ಏನ್ ಗೊತ್ತಾ, ಇಷ್ಟು ಆರಾಮಾಗಿ ಕೂತ್ಕೊಂಡು ನಾವು ಮೂರ್ ಜನ ಮಾತಾಡ್ತಾ ಇದ್ದೀವಿ ಅಂದ್ರೆ ಸೀಕ್ರೆಟ್ ಏನು?
ಸೀಕ್ರೆಟ್, ಇಬ್ರು ಮಕ್ಳು ಮೊಮ್ಮಕ್ಳು ಮಲಗಿದ್ದಾರೆ.
ಅವ್ರಿಗೆ ಮೂರ್ ಜನ ಮಲಗಿರೋದೇ ನಮಗ್ ದೊಡ್ಡ ಫ್ರೀಡಮ್. ಮೂರ್ ಜನಕ್ಕೂ ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡ್ಕೊಂಡ್ ಮಾತಾಡ್ಕೊಂಡ್ ಕೆಲಸ ಮಾಡ್ತಾ ಇದೀವಿ. ಅವ್ರಿಬ್ರು ಎದ್ಬಿಟ್ರಂತೂ ಆ ಸ್ವರ್ಗ ಲೋಕ ತೋರಿಸ್ತಾ ಇರ್ತಾರೆ ಒಂದ್ ರೌಂಡು. ಪಟೇಲ್ ಒಂದ್ ಚಾಲೆಂಜು, ಬೇಗ ಬನ್ನಿ ಬನ್ನಿ ಹೇಳ್ತೀನಿ. ಏನ್ ಗೊತ್ತಾ ಚಾಲೆಂಜು? ಆಕ್ಚುಲಿ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಅವಾಗಿಂದನು ಆ ಅಮ್ಮಂಕೆ ಸಾಂಗ್ ಹೇಳ್ಸಿದೀನಿ.
ಹ್ಮ್
ಈಗ ಟ್ರೆಂಡ್ ಆಗಿರೋ ಸಾಂಗ್ ಎಲ್ಲಾರ ಕೈಲೂ ಹೇಳ್ಸ್ತಾ ಇದ್ದೀನಿ. ಒಂದ್ ನಿಮಿಷ ಬನ್ನಿ, ಇಲ್ಲಿ ಕೂತ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ,
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಫುಲ್ ಹೇಳ್ಬೇಕು.
ನಮ್ ಫಸ್ಟ್ ಆಫ್ ಆಲ್ ಸಾಂಗೇ ಬರಲ್ಲ ನಮ್ದು, ನಮ್ಗೆ ಅದು. ನಾವ್ ಹೆಂಗೆ ಆಡ
ಇರ್ಲಿ ಹೇಳಿ, ಹೆಂಗ್ ಬರ್ತದ ಹಂಗ ಹೇಳಿ. ಅಲ್ಲಿ ಸಾಂಗ್ ಸಾಂಗ್ ಹಾಕೊಳ್ಳಿ ಫೋನಲ್ಲಿ, ಅವಳ ಹೆಂಗ್ ಅವ್ರ ಹೆಂಗ್ ಹೇಳೋರೆ ಅಂತ ನಾನು ಹೇಳ್ತೀನಿ ಹೇಳಿ.
ಸಾಂಗ್ ನೆನಪಿಲ್ಲ ಹೆಂಗೆ? ಅಯ್ಯ ನಮ್ಗೆ ಪಾಪ ಅದು ಅದ್ ಲೆಜೆಂಡ್ರಿ ಸಾಂಗು, ನಾವ್ ಹಂಗೆಲ್ಲ ಆಡಕ್ ಆಗಲ್ಲಮ್ಮ.
ಇರ್ಲಿ
ಲೆಜೆಂಡ್ರಿ ಸಾಂಗು ಯಾರು ಆಡಿರ್ತಾರ ಅವರೇ ಆಡ್ಬೇಕು.
ಇರ್ಲಿ ಹೇಳಿ, ಒಂದ್ ಎರಡ್ ಲೈನ್ ಆಯ್ತು.
ಹೇಳುದ್ನಲ್ಲ ಹೂ.
ಹಾ ಅದೇಳಿ.
ಅದು ಗಂಟ್ಲು ಸರಿ ಇಲ್ಲ.
ಎಡ್ಲೇನಿ ಹೇಳಪ್ಪ.
No comments.
ಅಮ್ಮ ನೀವ್ ಹೇಳಿ ಅದನ್ನ. ಅಮ್ಮ ಆ ಅದೇಳಿ ನೀವು ಹೇಳಮ್ಮ.
ಏನು ತರಕಾರಿ ಹೆಚ್ಚೋದ್ರಲ್ಲಿ ತುಂಬ ಬ್ಯುಸಿ ಇದ್ದೀನಿ.
ನಮ್ಮ ಸಾಹೇಬ್ರು ಎದ್ದಿದ್ದಾರೆ ನೋಡ್ರಿ, ಹೆಂಗೆ ಬುತ್ತಿ ಕಟ್ಟಿದ್ದಾರೆ. ಹಾ ಮಾಡೋದು ನವಿ. ಹ್ಮ್ ತಿಂದಿ ಬಿರ್ಬಿರ್ನೆ. ಹಾ ಅಯ್ಯೋ ಅಯ್ಯೋ ಅಯ್ಯೋ, ಏನು ಆ್ಯಕ್ಟಿಂಗ್ ಮಾಡ್ತಾನೆ ಗೊತ್ತಮ್ಮ ಕ್ಯಾಮ್ರಾ ನೋಡಿದ ತಕ್ಷಣ.
ನೋಡಲ್ಲಿ.
ಲಾಂಗ್ ಚೈನ್ ಹಾಕೊಂಡ ನನ್ನ ಮಗ. ಏನವ ಅದು ಚೈನ್ ಹೆಂಗೆ ಹಾಕೊಂಡಿದ್ದಿ ಮಗ್ನೆ? ಅದಿನ್ ಚೈನಾ ಹೆಂಗ ಹಾಕೊಂಡೆ? ನುಂಗು ಯಪ್ಪ, ಈ ಮಕ್ಳಿಗೆ ಊಟ ಮಾಡ್ಸೋಷ್ಟ ಸಾಕು ಸಾಕಾಗೋಯ್ತದೆ. ಈ ಪೂಜೆ ಮಾಡ್ಕೊಬರಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸಾಹೇಬ್ರು ಹೋಗ್ತಿದ್ದಾರೆ. ಎಲ್ಲಿಗೆ ಹೋಗ್ತಿರೋದು?
ಕತ್ಲಲ್ಲಿ ಯಾರು ವಿಡಿಯೋ ಮಾಡ್ತೀಯಾ?
ನೀವಿರೋ ವೈಟಿಗೆ ಸಾಕು, ಬನ್ನಿ. ಹಾಂ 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 ಹ್ಞೂ ಸೂಪರ್, ಫೈನ್, ಫ್ಯಾಂಟಾಸ್ಟಿಕ್.
ಚೆನ್ನಾಗಿ ಕಾಣಿಸ್ತಿದ್ದೀನ?
ಈಗ ಎಲ್ಲಿಗೆ ಹೋಗ್ತಿರೋದು ಹೇಳಿ ನೀವು?
ಈಗ ನಮ್ಮ ತಾತನವರು ಕಾಲವಾದ ನಂತರ, ಅಂದ್ರೆ ತೀರೋದಾಗ ಅವ್ರನ್ನ ಒಂದ್ ಕಡೆ ಸುಟ್ಟಾಕಿದ್ವಿ.
ಹಾಂ.
ಆ ಜಾಗನ ಗುದ್ದ ಅಂತ ಕರಿತೀವಿ. ಇಟ್ಟಿಗೆಗಳಿಟ್ಟು ಒಂಥರ ಇದನ್ನ ಚಿಕ್ಕದಾಗಿ ಇದನ್ನ ಮಾಡ್ತೀವಿ, ಗೂಡ್ ತರ ಕಟ್ತೀವಿ. ಅಲ್ಲಿ ಹೋಗಿ ಅಲ್ಲ ಜಾಗ ಹೆಂಗಿರುತ್ತೆ ನೋಡಿ ಅಲ್ಲೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಬರ್ತೀವಿ. ಬನ್ನಿ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಹಾಯ್, ನಾವಿವಾಗ ನಮ್ಮ ತಾತನ್ನ ದಫನ್ ಮಾಡಿದ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿದೆ ಜಾಗ, ಇಲ್ಲೇನು ಕಲ್ಲು ಕಾಣಿಸ್ತಾ ಇದೆ, ಇದೇ ಜಾಗ. ಈಗ ಸುತ್ತ ಗಿಡ ಬೆಳ್ಕೊಂಡಿದೆ. ಈಗ ನಾವು ಆ ಗಿಡಗಳನ್ನ ಕ್ಲೀನ್ ಮಾಡಿ ಪೂಜೆ ಮಾಡ್ತೀವಿ, ತೋರಿಸ್ಕೊಡ್ತೀವಿ ಯಾವ ಥರ ಮಾಡ್ತೀವಿ ಅಂತ. ಬನ್ನಿ ಹೋಗೋಣ. ಮಾ, ಇಷ್ಟೆಲ್ಲ ಮಾಡಿ ಇಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಬಂದವ್ರು ತಿಂದಾರ?
ಹ್ಞೂ ಹಿಂದಿನ ಕಾಲದವರು ನಡ್ಸಿರೋದು, ನಾವು ಅದನ್ನ ನಡ್ಕೊಂಡು ಹೋಗ್ಬೇಕಲ್ವಾ?
ಹ್ಞೂ ನಡ್ಕೊಂಡು ಹೋಯ್ತಾ ಇರೋದ, ನಡ್ಸ್ಕೊಂಡು ಹೋಯ್ತಾ ಇರೋದ?
ಇದೆಲ್ಲ ಚಕ್ಲಿ ಉಪ್ಪಿಟ್ಟೆಲ್ಲ.
ಇದಲ್ದೇನೆ ಇದ್ರ ಜೊತೆಗೆ ಏನು ಇಡ್ತಾರೆ ಗೊತ್ತಾ ಸ್ಪೆಷಲ್ಲು ನಮ್ಮ ಸೈಡು? ಟಿಂಗ್. ಅಯ್ಯೋ, ಅದು ಯಾರಿಗೇನದು ಇನ್ನೂ ಕನ್ಫರ್ಮ್ ಆಗಿಲ್ಲ, ನೋಡೋಣ ಯಾರಿಗೆ ಸಿಗುತ್ತದು ಅಂತ. ಅಕಸ್ಮಾತ್ ಅವ್ರೇನೋ ಕುಡ್ಕೊ ಹೋಗ್ಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ. ಇದು ಕಳಸ, ಇದು ಮೇನ್ ರಾಗಿ ಹಿಟ್ಟು, ರಾಗಿ ಮೇಲೆ ಕಳಸನ ಇಡ್ತಾರೆ. ಮೊತ್ತಿಗೆ ಸ್ಪೆಷಲಾಗಿ ಬಿಡಿ ಬೆಂಕಿ ಪಟ್ಟಿ ತಗೊಬಂದವ್ರೆ ನೋಡಿ ಫ್ರೆಂಡ್ಸ್. ಇವಳು ಯಾವಳ ಅದೇನೋ ಔಟ್ ಆಫ್ ಫೋಕಸ್ ಇದ್ರು ಕಾಟ ತಪ್ಪಲ್ಲ ಅಂತಾರಲ್ಲ ಹಂಗೆ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಪ್ಪ ಬೈಕಲ್ಲಿ ಒಂದ್ ರೌಂಡ್ಸ್ ಹಾಕ್ರಿ ಅಂದ್ರೆ ಹಾಕ್ಸ್ಲಿಲ್ಲ ಅವ್ರ ತಾತ. ಹೆಗ್ಲು ಮೇಲೆ ಹಾಕೊಂಡ್ ರೌಂಡ್ಸ್ ಓಡಿಸ್ತವ್ರೆ. ಅವ್ನ್ ಖುಷಿ ನೋಡಿ. ಏ
ಸುಮ್ಮನಿರೋ, ಇರ್ಲಿ ಮೇಲೆ ಕಿರ್ಚ್ಕೊಂಡು.
ಏಯ್ ನಮ್ಮಪ್ಪ ಫುಲ್ಲು ಉಪವಾಸ. ಅವ್ರಪ್ಪಂಗೆ ಎಡೆಕಕ್ಕೋಸ್ಕರ ಬೆಳಗ್ಗೆಯಿಂದ ಉಪವಾಸ ಇದ್ದು ಪೂಜೆ ಮಾಡಿದ್ದಾರೆ. ಅವ್ರಪ್ಪನ್ ಕರೆದು ಉಣ್ಣಕ್ಕೆ ಇಕ್ಬಿಟ್ಟು ಕಳ್ಸಪ್ಪ ಬರ್ತಾವ್ರೆ. ನಮ್ಮಪ್ಪಂಗೆ ನಗು ಬತ್ತೈತೆ, ಬಕ್ ನಗ್ತಾ ಇಲ್ಲ. ನಗ್ಬಿಡಪ್ಪ ಅಪ್ಪ, ನಗ್ಬಿಡಪ್ಪ, ವಿಡಿಯೋದ ಝೂಮ್ ಮಾಡ್ತಾನೆ. ನಗ್ಬಿಟ್ರು. ಏ ನೋಡಪ್ಪ, ಮಗ ಎತ್ಕೊಂಡೆ ಫಾಸ್ಟಾಗಿ ಹೋಯ್ತಾರೆ.
ಆಯ್ತಾ?
ರಾತ್ರಿ ಇಲ್ಲೇ ನಿಂತಿತ್ತಲ್ಲ ಅದಿಯಾ?
ಇಲ್ಲ ಇಲ್ಲಿ. ಹಾ,
ನೀವು ಒಳಗೆ ನಿಲ್ಸಿರ್ಲಿಲ್ವಾ?
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ರಾತ್ರಿ ಎಲ್ಲ ಇಲ್ಲೇ ಐತಾ?
ಹ್ಞೂ,
ಏನ
ಅದೇನೋ ಬೈದ್ವಿ ಒಂದ್ಸತಿ, ಇಲ್ಲೇ ನಿಂತಿತ್ತು, ಎರಡು ಮೈ ಬೈದ್ವಿ.
ಎರಡ್ ಮೈ ಬಂದಿದ್ದ, ಎರಡ್ ಮೈ ಯಾಕೆ ಬಂದಿದ್ದು ಸರಮ್ಮ?
ನಾನು ಯಾಕೆ ಥರ ಬರ್ತೀನಿ, ಇಲ್ಲೇ ನಿಂತಿತ್ತು. ಇದ್ಯಾಕ
ಬರೀ ಡೌಗಳು, ಬರೀ ಡೌ.
ಯಾಕೆ ಬಂದೆ ನೀನು?
ಏನು ನಿಂತು ಬರ್ದ ಬರ್ತೀನಿ ಎದ್ದು.
ನಿದ್ ಬರ್ಲಿಲ್ಲ ಅಂದ್ರೆ ಆಚೆ ಬಂದ್ರೆ ಯಾರು ಸಿಕ್ಕಾರ ನಿನ್ಗೆ ಮಾತಾಡಕ್ಕೆ? ಏನು ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ
ಇಲ್ಲೇ ನಿಂತಿತ್ತು. ಒಂದೇ ಮಾಡಕ್ಕೆ.
ಅನ್ನ ಮಾಡಕ್ ಬಂದಿರಂತೆ. ಬರೀ ಇಂಥದೆಯ. ಹಾ ಅಮ್ಮ, ಏನಕ್ಕೆ ಕದ ತಟ್ಟೋದು? ಅವರೆಲ್ಲ ಹೋಗ್ಲಿ ಅಂತನಾ?
ಅಲ್ಲ, ಊಟ ಮಾಡ್ದೆ ಸುಮ್ ಕೂತ್ ಮೈ ಮರ್ತ್ಬಿಟ್ಟಿರ್ತಾರೆ
ತಾತ ಆಯ್ತಾ, ಬರ್ತಾ ಇದೀವಿ.
ನೋಡಿ. ಈಗ ಅವ್ರು ಏನಾರು ಕಂಡ್ರೆ ಯಾರು ಸ್ವಲ್ಪ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ನಮ್ಮ ತಾತನ ಅಜ್ಜಿನ ಯಾರು ಕಂಡ್ರೆ ಕೈ ಮುಕ್ಕಳಿ.
ನಾವಿವಾಗ ನಮ್ಮನೆಯಲ್ಲಿ ಊಟ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಪೂಜೆ ಎಲ್ಲ ಇವ್ರು ಮಾಡಿದ್ರು. ಊಟ ಭರ್ಜರಿಯಾಗಿತ್ತು, ಮಟನ್ ಮಾತ್ರ ಸೂಪರ್ ಆಗಿತ್ತು. ತಿಂದ್ಬಿಟ್ಟು ಇವಾಗ ರೀಲ್ಸ್ ಮಾಡೋಣ ಅಂತ ಕುತ್ಕೊಂಡ್ವಿ, ರೀಲ್ಸ್ ಮಾಡಕ್ ಆಗ್ಲಿಲ್ಲ. ಸೊ ಇವಾಗ ನಾವು ಅಜ್ಜಿ ಮನೆಗೆ ಹೋಗ್ತಾ ಇದೀವಿ, ಪಟೇಲ್ ಅವರ ಅಜ್ಜಿ ಮನೆ. ನಮ್ಮಮ್ಮ ಅಲ್ವಮ್ಮ, ನಮ್ಮಮ್ಮನ ತಾಯಿ ಮನೆಗೆ ಹೋಗ್ತಾ ಇದೀವಿ, ಇವ್ರ ಅಜ್ಜಿ ಮನೆಗೆ ಹೋಗ್ತಾ ಇದೀವಿ.
ಎಸ್
ಅಲ್ಲಿ ಅವರು ಎಡೆ ಇಕ್ಕಿ ಪೂಜೆ ಎಲ್ಲ ಮಾಡಿರ್ತಾರೆ, ಅವರು ಇನ್ವೈಟ್ ಮಾಡಿದ್ರು ಹಬ್ಬಕ್ಕೆ, ಎಲ್ಲ ಹೋಗ್ತಾ ಇದೀವಿ. ಬನ್ನಿ ಫ್ಯಾಮಿಲಿ ತೋರಿಸ್ತೀವಿ.
ಈಗ ಇವಾಗ ಅಯ್ಯೋ
ಓ ಅಲ್ಲೇ ಯೋಕ್ಷಿ ರಾಜ. ಆಕ್ಚುಲಿ ಪಿಂಕಿ ಅಕ್ಕ ಚಂದಣ್ಣವರು ಬಂದು ಜಾಯಿನ್ ಆಗಿದ್ದಾರೆ. ಅಲ್ಲಿಂದ ಎಲ್ಲರೂ ಬಂದಿದ್ದಾರೆ. ನಮ್ಮಮ್ಮಂಗೆ ಇಲ್ಲೇ ದಿಲ್ಕುಶು ಅಲ್ಲಮ್ಮ.
ಹ್ಮ್ ಹ್ಮ್ ಏನಿಲ್ಲ, ನಡಿ ನಡಿ.
ಹಿಂಗ್ ಗಾಡಿ ನಿಲ್ಸಿದ್ರೆ
ನಾವು ಉಲ್ಕೆರೆಗೆ ಅಂತ ಬಂದ್ವಿ. ಅಲ್ಲಿಂದ ಕಾರು ಹೋಗ್ತಿತ್ತು ಅಂದ್ಬಿಟ್ಟು ಇನ್ನೊಂದ್ ಕಾರ್ ಜಂಪ್ ಆಗ್ಬಿಟ್ಟು ನಾನು ಅಲ್ಲಿಂದ ಗೀತಮ್ಮವ್ರ ಮನೆಗ್ ಬಂದಿದ್ದೀನಿ.
ಪಿಜಿದು ಬಟ್ಟೆ ಇರುತ್ತೆ.
ಗೀತಮ್ಮ ಅವರು ಎಡೆ ಎಲ್ಲ ಇಕ್ಕಿದ್ದಾರೆ.
ನಾ ಇಲ್ಲೂ ಬರೋದು ಅಂತ ಹತ್ತದೆ, ಅಲ್ಲಿ ಉಳ್ಕೆರೆಗೆ ಹೋಗ್ಬಿಟ್ರೆ ನಾ ಏನ್ ಮಾಡ್ಲಿ?
ನಮ್ಮಮ್ಮ ಬರ್ಲೇ ಇಲ್ಲ ಉಲ್ಕೆರೆಗೆ ಅಲ್ವಮ್ಮ? ಉಲ್ಕೆರೆಗೆ ಬರಕ್ಕೆ
ನೈಟ್ ಎಲ್ಲ ಇದನ್ನ ನೋಡ್ಕೊಬೇಕು, ದೀಪ ಕೆಡ್ದಂಗೆ.
ನಮ್ಮಪ್ಪ ಕಳ್ಸಿಲ್ಲ ಅವ್ರ ಅಪ್ಪಂಗೆ ಎಡೆ ಪೂಜೆ ಮಾಡಕ್ಕೆ.
ವಿಡಿಯೋ ನೋಡಿದ್ರೆ ನೀವು ಓದ್ತಾ ಇದೀವಿ, ನಾವೇ ಚಿಕ್ಕಮ್ಮ ಸುಳ್ಳು
ಗಣಪತಿ ಮಜಾ ಅಲ್ವಾ ನಮಗನೆ? ಗಣಪತಿಯರ ಮಜಾ.
ಅವ್ನ್ ಎಷ್ಟು ಸೈಲೆಂಟ್ ಆಗಿ ಕೂತವ್ ನೋಡ್ರಿ, ಏನು ಗೊತ್ತಿಲ್ಲ ನಂಗೆ. ಹಾ
ಇನ್ಮೇಲೆ ಏನ್ ಯಾರನ್ನು ಕರ್ಕೋಬೇಕಾಗಿಲ್ಲ, ಹೋಗಿ ಅಂದ್ರೆ ಸಾಕು.
ಬಸ್ ಹತ್ತಿ ನೀನು ಮೈಸೂರು ಬಸ್ ಹತ್ತಿ ಬೆಳಗ್ಗೆ ಕ್ಲಾಸಿಗೆ ಬಂದು ಇಳ್ಕೊಬೋದಲ್ವಾ?
ನನ್ ಬೆಳ್ಳ ಕ್ಲಾಸ್ ಗೊತ್ತಿಲ್ಲ ಅಂದ್ಬಿಟ್ರೆ ಯಪ್ಪ.
ಏ, ಅವ್ರಿಗೆ ಹೋಗುವಂತ ಪರ್ಮಿಷನ್ ಕೊಟ್ರೆ ಸಾಕು, ಎಲ್ಲಿಗೆ ಬೇಕು ಒಬ್ಬೊಬ್ರು ರೈಟಿಗೆ.
ನಾವು ಇವಾಗ ಗೀತಮ್ಮ ಅವ್ರ ಮನೆಯಿಂದ ಹೊರಡ್ತಾ ಇದೀವಿ. ಇಲ್ಲಿಂದ ಹುಲ್ಕೆರೆಗೆ ಹೋಗ್ತೀವಿ. ಇವಳು ವಿಡಿಯೋದಲ್ಲಿ ಬರಲ್ಲ, ಆದ್ರೂ ಆಯ್ ಮಾಡಿಸ್ತೀವಿ. ಗೀತಮ್ಮ ಬಾಯ್ ಬಾಯ್. ನಾವ್ ಅಲ್ಲಿಂದ ಬಂದು ನಮ್ಮಮ್ಮನ ಅಪ್ಪ ಅಮ್ಮನ ನಿಂತಿದ್ವಿ. ಇಲ್ಲಿ ನೋಡ್ರಿ ಮೊಮ್ಮಕ್ಳ ಕತೆನ, ಹಿಂಗುವೆ ಹಿಂಗೂ ಎತ್ಕೊಂಡ್ ತಿಂತಾರ ಯಾರಾದ್ರೂ?
ವಿಡಿಯೋ ಮಾಡಕ್ ಮುಂಚೆ ಹೇಳ್ಬೇಕು ತಾನೆ. ಬೇಕಂತ ಹೇಳಿ ನಿಮ್ಗೊಂದ್ ಪೀಸ್ ಕೊಡ್ತೀವಿ.
ಎಲ್ಲ ನೋಡ್ ನೋಡ್ ಬೇಜಾರಾಗ್ಬಿಟ್ಟೈತೆ. ಎಲ್ಲ ಸ್ವೀಟ್ಗೆ ಕೈ ಹಾಕ್ತವ್ರಲ್ಲ ಖಾರ ಬಿಟ್ಬಿಟ್ಟು.
ಖಾರ ತಿಂತೀನಿ ಬೇಜಾರು.
ಹ್ಮ್
ಖಾರದಲ್ಲೆಲ್ಲ ಮೂರೇ ಐಟಮ್ ಮಾಡಿರೋದು, ಚಾಪ್ಸು, ಸಾಂಬಾರು, ಬೋಟಿ ಗೊಜ್ಜು ಅಂತ. ಬಿರಿಯಾನಿ ಮಾಡಿಲ್ಲ, ಕಬಾಬ್ ಮಾಡಿಲ್ಲ, ಏನಿಲ್ಲ.
ಬಿರಿ ಆಕ್ಚುಲಿ ಎಲ್ಲ ಇಷ್ಟಪಡೋದೇ ಅದನ್ನ, ಬಿರಿಯಾನಿ, ಕಬಾಬ್. ಇಷ್ಟ ಇಲ್ವಾ ನಿಂಗೆ?
ಅದಿಷ್ಟ.
ಹಾ.
ಅದು ಮಾಡಲ್ವಲ್ಲ.
ಹಂಗೆ ಹಂಗೆ ಯಾವ ರೇಂಜ್ ಕಿತ್ತಾಡ್ತವ್ರ ನೋಡ್ರಪ್ಪ. ಈಗ ಕಿತ್ಕೊಳ್ಳಿ ನೋಡೋಣ ಅವಳ ಹತ್ರ. ಇದೇ ಮಾತು. ಅಷ್ಟೇ ಅಷ್ಟೇ.
ಇದಲ್ಲ ಇದಲ್ಲ
ಕಾವ್ಯ ಬತ್ತು ಅಣ್ಣ. ನನ್ ಮಕ್ಳು ಎದೊಳ್ತವೆ, ನನ್ ಮಕ್ಳು ಎದೊಳ್ತವೆ. ಕಿತ್ ಬಿಟ್ರಲ್ಲ ಕೊನೆಗೂ, ಕಿತ್ ಬಿಟ್ರಲ್ಲ. ಅಲ್ಲ, ಕವಿತಾ ಜಂಪಿಂಗ್ ಮಾಡ್ತಾವಳೆ. ಕವಿತಾ ಜಂಪ್ ಮಾಡಿ ಯಾಕೆ ಇವಣ್ಣ ಕೈ ಸಿಗೋಲ್ತು.
ವಾ, ದಿಂಬೇಕಾಗಿರೋ ನೋಡಿ ಇಲ್ಲಿ ಕೂತನ್ ಸುಮ್ನೆ. ನನ್ ಕಂದ ಎದ್ದ.
ಕೂತಾನೆ, ನೀವೆಲ್ಲ ಕುಡ್ದು ನೆಗ್ದು ಕೈ ನೋವು ಮಾಡ್ಕೊಂಡ್ರಲ್ಲ.
ಅಣ್ಣ ಇದ್ದ, ಅಣ್ಣ ಇದ್ದ.
ಅಂತೂ ಇಂತೂ ಮನೆಗೆ ಬಂದ್ವಿ ನಾವು. ಇವಾಗ ಜಸ್ಟ್ ಬಂದು ಆಚೆ ಮಟನ್ ಸಾಂಬಾರು, ಚಿಕನ್ನು ಎಲ್ಲ ಹಂಗೆ ಇತ್ತು. ಬಂದು ಬಿಸಿ ಮಾಡಿ ಈಗ ಆಲ್ರೆಡಿ ಒನ್ ತರ್ಟಿ ಆಗೈತೆ, ಒಂದೂವರೆ ಆಗೈತೆ.
ಒಂದೂವರೆ.
ಆ, ನಿದ್ದೆ ಬರ್ತೈತೆ ಅಪ್ಪ. ದಿನ ಅಂತೂ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಹುಲ್ಕೆರೆ, ಹುಲ್ಕೆರೆಯಿಂದ ಬೂದನೂರು, ಮತ್ತೆ ಹುಲ್ಕೆರೆ, ಮತ್ತೆ ಹುಣಸ್ನಳ್ಳಿ, ಚೆನ್ನಾಗಿ ಟ್ರಿಪ್ ಹಾಕ್ಬಿಡ್ತೀವಿ. ಹ್ಮ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
ಪ್ಲೀಸ್ ಲಾಂಗ್ ವೀಡಿಯೋಸ್ ಎಲ್ಲ ನೋಡಿ. ಶಾರ್ಟ್ ವೀಡಿಯೋಸ್ ಹೇಗೆ ನೋಡಿ ನನಗೆ ಸಪೋರ್ಟ್ ಮಾಡಿದ್ರು ಹಂಗೆ ಲಾಂಗ್ ವೀಡಿಯೋಸ್ನು ನೋಡಿ ನನಗೆ ಸಪೋರ್ಟ್ ಮಾಡಿ guys. Thank you for watching.
Bye.
Bye.